ಸಿದ್ದರಾಮಯ್ಯನವರಿಗೆ ಹೇಳ್ತೀನಿ, 22ನೇ ತಾರೀಕು ನೀವು ಅಕಸ್ಮಾತ್ ಸ್ವಲ್ಪ ವಿಶ್ರಾಂತಿ ತಗೊಳ್ಳೋಣ ಅಂತ ಹೇಳಿ ಜಮೀರ್ ಅಹಮದ್ ಅವ್ರನ್ನ, UT ಖಾದರ್ ಅವರನ್ನ ಕರ್ಕೊಂಡು ನೀವು ಪಹಲ್ಗಾಮ್ಗೆ ಏನಾದ್ರೂ ಹೋಗಿದ್ರೆ ನೀನ್ ಯಾರು ಅಂತ ಹೇಳಿ ಮೊದಲು ಜಮೀರ್ ಕೇಳ್ತಾ ಇದ್ರು. ಮೈ ಜಮೀರ್ ಹೂಂ, ಮೈ ಕುರಾನ್ ಪಡ್ತಾ ಹೂಂ, ಮೈ 5 ಬಾರ್ ನಮಾಜ್ ಕರ್ತಾ ಹೂಂ, ಹಾ ತೂ ಚಲ್ ಬಾಜು ಚಲ್ ತೂ. UT ಖಾದರ್, मैं भी मुसलमान हूं, मैं 5 बार नमाज करता हूं, तू भी चल। तू कौन है? मैं सिದ್ದರಾಮಯ್ಯ हूं, कर्नाटक के मुख्यमंत्री हूं। ಧಾರ್ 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 ನಿನ್ನ 10 ಗುಂಡು ಹಾಕಿ ರಪ್ಪನ ಬಿಸಾಕ್ತಿದ್ರು ನಿನ್ನ. ಇದು ನೋವು ಗೊತ್ತಾಗಲಿಲ್ಲ ನಿಮಗೆ. ಜಮೀರ್ ಉಳಿದ, UT ಖಾದರ್ ಉಳಿದ್ರು, ನೀವು ಉಳಿಲಿಲ್ಲ. ಯಾಕೆ? ನೀವು ಹಿಂದೂ ಇದ್ರಿ. ನೀವು ಬೇಕಾದಷ್ಟು ಮಸೀದಿ ಕೊಟ್ಟಿರ್ಬೋದು, ಬೇಕಾದಷ್ಟು ಹಜ್ ಯಾತ್ರೆಗೆ ದುಡ್ಡು ಕೊಟ್ಟಿರ್ಬೋದು, ಬೇಕಾದಷ್ಟು ಮುಸ್ಲಿಮರಿಗೆ ಫೆಸಿಲಿಟೀಸ್ ಕೊಟ್ಟಿರ್ಬೋದು, ಆದ್ರೆ ನೀವು ಮುಸ್ಲಿಂ ಅಲ್ಲ.